ಸ್ಟಾರ್ಟ್ ಆಯ್ತು. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ರಾಜು ನಿಕಮ್. ಇವತ್ತು ಪ್ರೆಸೆಂಟ್ಲಿ ನಾನು ವಿಜಾಪುರ ಡಿಸ್ಟಿಕಲ್ಲಿ ತಿಕೋಟ ತಾಲೂಕದಾಗ ಅದೀವಿ. ಸೊ ಇಲ್ಲಿ ಒಂದು ರೈತರಿಗೆ Viva Kisan growth, Viva Kisan growth hundred percent ಸಾವಯವ ಈ ಪ್ರಾಡಕ್ಟನ್ನು ರೈತರಿಗೆ ಕೊಟ್ಟಿದ್ದೀವಿ. ಅವ್ರ ಏನು ಎಕ್ಸ್ಪೀರಿಯನ್ಸ್ ಇದೆ, ಈ ಪ್ರಾಡಕ್ಟ್ ಯಾವ ರೀತಿ ಅವ್ರಿಗೆ ಬೆನಿಫಿಟ್ ಆಗ್ತಾ ಇದೆ, ಅವ್ರ ಬಾಯಿಂದ ಕೇಳೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ರೀ?
ನಮಸ್ತೆ ಸರ್. ನಮ್ಮ ಹೆಸರು ಟೋಪುಗೌಡ ಸಾಹೇಬಗೌಡ ಪಾಟೀಲ್ ಅಂತ ಸರ್. ನಮ್ದು ಪ್ರಾಪರ್ ತಿಕೋಟಾರ ಸರ್. ನಾ ಸರ ಇದು ಆರ್ಗ್ಯಾನಿಕ್ ಬಗ್ಗೆ ಭಾಳ ತಲೆ ಕೆಡ್ಸ್ಕೊಂಡು ಸರ್. ಯಾಕಂದ್ರೆ ವರ್ಷ ನಾವು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕ್ತಿದ್ವಿ ರೀ. ಯಾಕಂದ್ರೆ ಈಗ ನಾನು ಆರ್ಗ್ಯಾನಿಕ್ ಯೂಸ್ ಮಾಡಿ ಏನ್ರಿ ಸ್ವಲ್ಪ ಗೊಬ್ಬರ ಪ್ರಮಾಣ ಕಮ್ಮಿ ಮಾಡಿ ಉಳಿತಾಯ ಮಾಡ್ಬೇಕಂತೇಳಿ ಯೂಟ್ಯೂಬ್ನಾಗ ಸರ್ಚ್ ಮಾಡ VIVAA KISAN ಗ್ರೋತ್ ಅಂತೇಳಿ ಒಂದು ಸೀರಿಯಲ್ ನೋಡೀನಿ ನೋಡೀನಿ ಯೂಟ್ಯೂಬ್ನಾಗ ವಿಡಿಯೋ ನೋಡೀನಿ ರೀ.
ವಿಡಿಯೋ ನೋಡಿದ್ರಿ?
ವಿಡಿಯೋ ನೋಡಿ ಅದನ್ನ ಉಪಯೋಗಿಸ್ಲಾಕ ಬಂದೀನಿ ರೀ ಫಸ್ಟ್ನೇ ಸಲ. ಎಲ್ಲರೂ ಏನಂದ್ರೆ ಆಜು ಬಾಜುರು ಗೌಡ್ರು ಹುಚ್ಚದಾರ, ಸುಮ್ಮನೆ ಉಪಯೋಗಿಸ್ಲಾತ್ತಾರ, ಇವ್ರು ಏನ್ರ ಒಂದು ಹೊಸ ಕಂಡು ಹಿಡ್ಲಾಕ ಹೋತಾರ ಅಂತ ಎಲ್ಲಾರು ಅವಾಗ ಮಜಾಕ್ ಮಾಡಿದ್ರಿ.
ಬರೋಬರ್.
ಮಾಡಿದ್ರೆ ಮಾಡೋಲಕತ್ತೆ ಮಾಡೀನಿ ಸರ್. ಅದು ಹಚ್ಚಿ ಬಿತ್ತಿದ್ನಿ ಸರ್. ನನ್ನ ಬಾಜು ರೈತ ಒಬ್ಬ ಎತ್ತಿನ ಗಾಡಿಲೆ ಕಡ್ಲಿ ಹೊಡ್ಲಾಕ ನೀರ್ ತಂದ್ ಬಿಡ್ಲಾ ಬಂದ. ಗೌಡ್ರ ಎಲ್ಲಾರ ಕಡ್ಲಿನೇ ಬೇರೆ ಐತ್ರಿ, ನಿಮ್ ಕಡ್ಲಿನೇ ಬೇರೆ ಐತ್ರಿ, ನಾವು ಹುಚ್ಚಾದಿರಿ, ನಿಮ್ಮ ಮಾತು ಕೇಳಿಲ್ಲ, ಮುಂದಿನ ಸಲ ನಮ್ಗೆ ಹೆಂಗಾರ ಮಾಡಿ ಕೊಡ್ರಿ ಅಂತಂದ್ರ ಸರ್. ನಾ ಮೊದಲ ಗೊಬ್ಬರ ಹಾಕಿ ಬಿತ್ತಿನಿ ಸರ. ಇಲ್ಲಿ ಉತ್ಪನ್ನ ಭಾಳ ಆದ್ರೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಭಾಳ ಐತ್ರಿ ಸರ್.
ಓಕೆ,
ಈ ಸದ್ ಸರ್ ವರ್ಷಕ್ಕೆ ಏನಂದ್ರು ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಉತ್ಪನ್ನ ಹೋಯ್ತೀನಿ ಸರ್.
ಎರಡು ಲಕ್ಷ ಮೂರು ಲಕ್ಷ ಉತ್ಪಾದನೆ ಬರ್ತಿತ್ತು, ಎಂಟು ಎಂಟು ಒಂಬತ್ತು ಲಕ್ಷ ಉತ್ಪಾದನೆ ಬರ್ತಾ ಇದೆ.
ಹಾ, ಈಗ ಎಂಟರಿಂದ ಒಂಬತ್ತು ಲಕ್ಷ ರೂಪಾಯಿ ಉತ್ಪನ್ನ. ಮತ್ತ ಗೊಬ್ಬರದಾಗ್ರಿ ಸರ ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಉಳಿತಾಯ ರೀ ಸರ್.
ಹಾ,
ಮತ್ತ ಈಗ ನಿಮ್ಮ ಮುಂದೆ ಪ್ರೆಸೆಂಟ್ಲಿ ಐತಿ ಸರ್. ಇದಕ್ಕೆ ಬೀಜೋಪಚಾರ ಮಾಡೀನ್ರಿ, ಎರಡು ಸ್ಪ್ರೇ ಕೊಟ್ಟೇನ್ರಿ ಸರ್. ಮತ್ತ ಒಂದೊಂದು ಗೊಂಚಲಕ್ಕ ನಾಲ್ಕು ನಾಲ್ಕು ಕಾಯಿ ಐತ್ರಿ, ದಂಡಿ ತಕ ಹೂ ಐತ್ರಿ. ಇದ ನೀರಾವರಿ ಅಲ್ರಿ, ಖರೆ ನೀರಾವರಿ ಇದ್ದಂಗೆ ತೊಗರಿ ಐತ್ರಿ ಸದ್ಯ ಈಗ.
ಸೊ ಇದು ವನ ಬೇಸಾಯ ಫ್ರೆಂಡ್ಸ್.
ಹಾ,
ಓಕೆ, ಸೊ ಟೋಟಲ್ ಎಷ್ಟು ಪ್ಲಾಟ್ ಅದ ರೀ ತೊಗರಿದು?
ಇದ ಎಂಟು ಎಕರೆ ಐತಿ ಸರ್.
ಎಂಟು ಎಕರೆ ಪ್ಲಾಟ್ ಬೀಜೋಪಚಾರ ಮಾಡಿ VIVAA KISAN ಗ್ರೋತ್ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ಯಾರ. ಎರಡು ಸರ್ತಿ ಸ್ಪ್ರೇ ಆಯಿತು, ರೈಟ್? ಸೊ ನೀವೇ ನೋಡ್ರಿ ಯಾವ ರೀತಿ ತೊಗರಿ ಪ್ಲಾಟ್ ಬಂದಿದೆ. ನಾವು ಇಲ್ಲಿ ನೋಡಿ ಹೊಲ್ದಾಗಿದ್ದೀವಿ, ನಮ್ಮ ಹೈಟ್ ಎಷ್ಟದಲ್ಲ ಅಷ್ಟು ಹೈಟ್ ಬಂದಿದೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಸೊ ಹೂವಿನ ಸೈಜ್ ನೋಡ್ರಿ, ಹೂವು ನೋಡ್ರಿ, ಹೂವು ಸೆಟ್ಟಿಂಗ್ ನೋಡ್ರಿ, ಎಷ್ಟು ಹೂವುಗಳ ಸಂಖ್ಯೆ ಅದಾವ ನೋಡ್ರಿ. ಸೊ ಸೆಟ್ಟಿಂಗ್ ನೋಡ್ರಿ. ಸೊ ಕಾಯಿ ನೋಡಿತ್ತಂದ್ರ ಈಗ ನೋಡ್ರಿ, ಇಲ್ಲೇ ಸ್ವಲ್ಪ ಕ್ಲೋಸ್ ಬರ್ರಿ. One two three four five six, right? ಇಲ್ಲಿ ನೋಡ್ರಿ, one two three four five six. So ಪ್ರತಿಯೊಂದು ಇಲ್ಲಿ ನೋಡ್ರಿ, one two three four five, ಐದು ಮೂರು ನಾಲ್ಕು ಆರು, ಈ ರೀತಿ ಪ್ರತಿಯೊಂದು ಗಿಡಕ್ಕೆ ಈ ರೀತಿ ಕಾಯಿ ಸೆಟ್ಟಿಂಗ್ ಆಗ್ಯಾವ್ರಿ, ರೈಟ್? ಸೊ ಈ ರೀತಿ ಸರ ಪ್ರತಿ ವರ್ಷ ಒಂದು ಎಕರೆ ಒಳಗಡೆ ಎಷ್ಟು ತೊಗರಿ ಬರ್ತಿದ್ದು?
ಎಕರೆಗೆ ಸರ ಮೊದಲ ಎರಡು ಕ್ವಿಂಟಲ ಮೂರು ಕ್ವಿಂಟಲ್ ಆಯ್ತು ಸರ್.
ಹಾ,
ಈಗ ಹೋದ ವರ್ಷ ಕಡ್ಲಿ ಸರ ನಂದು ಎಕರೆಗೆ ಒಂಬತ್ತು ಕ್ವಿಂಟಲ್ ಬಿತ್ರಿ ಸರ್.
ಓಕೆ.
ಆಮೇಲೆ ತೊಗರಿನೂ ಎಕರೆಗೆ ಆರು ಕ್ವಿಂಟಲ್ ಬಿತ್ರಿ. ಜೋಳ ರೀ ಸರ ನಾಲ್ಕು ಎಕರೆ ರೀ ಸರ ಬೀಜೋಪಚಾರ ಮಾಡ ಬಿತ್ತೀನಿ, ಎಪ್ಪತ್ತು ಕಟ್ಟ ಆಯ್ತು ರೀ ಸರ್ ನಂದು.
ಅಂದ್ರೆ ನನ್ನ ಪ್ರಕಾರ ಎಲ್ಲ ಡಬಲ್ ತ್ರಿಬಲ್ ಬಂದಿದೆ, ರೈಟ್?
ಹಾಂ, ಎಲ್ಲ ಡಬಲ್ ತ್ರಿಬಲ್ ರೀ ಸರ್ ಎಲ್ಲಾರು.
ಕಡ್ಲಿ ಕಡ್ಲಿ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಬರ್ತಿದ್ದು, ಬಟ್ ಒಂಬತ್ತು ಕ್ವಿಂಟಲ್ ಆಗಿದೆ, ರೈಟ್? ಎಂಟು ಎಕರೆ ಉಪಯೋಗ ಮಾಡಿರಲ್ಲ ನೀವು?
ಹ್ಞೂ, ಆರು ಎಕರೆ ರೀ ಸರ್.
ಆರು ಎಕರೆ. ಆರು ಎಕರೆದಾಗ ಎಷ್ಟು ಬಂದಿದೆ ಸರ್ ಟೋಟಲ್?
ಐವತ್ತೆಂಟು ಕ್ವಿಂಟಲ್ ರೀ ಸರ್.
ಆರು ಎಕರೆ ಒಳಗಡೆ ಐವತ್ತೆಂಟು ಕ್ವಿಂಟಲ್, ರೈಟ್, ಕಡ್ಲಿ ಬಂದಿದೆ. ಸೊ ತೊಗರಿ ಕೂಡ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಬರ್ತಿದ್ದು, ಈಗ ಆರು ಏಳು ಕ್ವಿಂಟಲ್ ಬರ್ತಾ ಇದೆ, ರೈಟ್?
ಹ್ಞೂ.
ಸೊ ಈ ರೀತಿ ತೊಗರಿ ಪ್ಲಾಟ್ ಯಾವಾಗ ಆಗಿದೆ ಸರ್ ನಿಮ್ದು?
ಏ ಇಲ್ಲ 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 ಸರ್, ಈಗ ನಾ ಏನ್ ಇದು VIVAA KISAN ಗ್ರೋತ್ ಉಪಯೋಗಿಸ್ಲಾತೀನಿ ಸರ್.
ಹಾ
ಈ ಟೈಪ್ ಸರ್ ಒಣ ಬೇಸಾಯ ರೀ. ಸದ್ ನೋಡ್ರಿ ಸರ್, ಆಜು ಬಾಜು ತೊಗರಿ ನೀವು ಕಂಪೇರ್ ಮಾಡಿದ್ರೆ ನಂದು ಹೂವಿನ ಸಂಖ್ಯೆ ರೀ ಸರ ಪೂರಾ ರೀ ದಂಡಿ ಹಿಡ್ದು ಎಲಿ ರೀ ಒಟ್ಟ ಹಣ್ಣಾಗಿಲ್ರಿ ಪೂರಾ ರೀ.
ಹಾ ಏನೇನು ಫರಕ್ ಐತಿ ಅಂತೀರಿ ನೀವು? ಹಾ ಓಕೆ.
ಪೂರಾ ತಳದ ಹಿಡ್ದು ನೀರಾವರಿ ನೀವು ತೆಳಗ್ ನೋಡ್ರಿ ಎಟ್ ಎರ್ಬಿಡಿ ಬಿಟ್ಟೈತಿ ಖರಿ, ಇಟ್ ಎರ್ಬಿಡಿ ಬಿಟ್ರು ಸರ್ ಅದು VIVAA KISAN ಗ್ರೋತ್ ಅನ್ನೋ ಕ್ವಾಲಿಟಿ ಕಳ್ಕೊಂಡಿಲ್ರಿ ಸರ್.
ಹಾ
ಅದು ನೀರ್ ಬಿಟ್ಟಂಗ ಐತ್ರಿ ಒಂದೇದ್ರಿ, ಹೂ ಜಾಡ್ಸಿಲ್ರಿ ಸರ್, ಹೂವಿನ ಸಂಖ್ಯೆ ಹೆಚ್ಚೈತ್ರಿ.
ಓಕೆ. ಹಾ ಹಾ
ಕಾಯಿ ಸೆಟ್ಟಿಂಗ್ನೊಳಗೆ ನಾಲ್ಕು ಐದು ಕಾಯಿ ಐತ್ರಿ, ಒಂದೊಂದು ಕಾಯಿ ಒಂದೊಂದು ಕಾಳು ನಾಲ್ಕು ನಾಲ್ಕು ಕಾಳು ಐದೈದು ಕಾಳು ಅದಾವ್ರಿ ಸರ್.
ಓಕೆ.
ಎಲ್ಲಾರು ಸರ್ ಹೋದ ವರ್ಷ ನೋಡ್ರಿ ಸರ್, ನನ್ನ ಕಡೆದ ಒಂದು ನೂರು ಲೀಟರ್ ಒಯ್ದ್ರಿ ಸರ್ ಮಂದಿ.
ಹಾ
ಅವ್ರ ಕಮ್ಮಿ ಬಿದ್ದ ಮುಂದಿನ ಸಲ ಏನ್ ಮಾಡ್ತೀರಿ ಗೊತ್ತಿಲ್ರಿ, ನಾವು ಬಿತ್ತಾಣ ನಾಟಿಗೆ ನಿಮ್ಮಲ್ಲಿ ಅಂಗಡ್ಯಾಗ ಸ್ಟಾಕ್ ಇರ್ಬೇಕು ಅನ್ನೋ ಲೆಕ್ಕಕ್ಕೆ ಅವ್ರು ಹೇಳತ್ತಾರ.
ಅಂದ್ರೆ ನಿಮ್ಮ ಉಪಯೋಗ ಮಾಡಿದ್ದು ನೋಡಿ ನೂರ್ ಲೀಟರ್ ತಗೊಂಡಾರ ರೈತರು,
ಹಾ ಹಾ ನೋಡಿ ನೋಡಿ ಹಾ ನೋ ಅಂಗಡಿಗೆ ಬಂದ್ ಬಂದ್ ಹೊಳ್ಳಿ ಹೋದ್ರಿ ನನ್ನ ಬಲ್ಲಿ ಪ್ರಾಡಕ್ಟ್ ಸಿಗ್ಲಾರ್ಕ.
ರೈಟ್? ಹಾ
ಅವ್ರಂದ್ರ ಏನ್ ಮಾಡ್ತೀರಿ ಗೊತ್ತಿಲ್ರಿ ಗೌಡ್ರ, ಮುಂದಿನ ಸಲ ನಾವು ಅದ್ ಮಳಿ ಆಲಿ ಬಿಡ್ಲಿ ನಮಗೊಂದ್ ಹತ್ತು ಲೀಟ್ರ್ ನಮಗೊಂದ್ ಇಪ್ಪತ್ತು ಲೀಟ್ರ್ ಆ ಲೆಕ್ಕಕ್ಕೆ ಹೇಳ್ಯಾರ ಸರ್. ಇಲ್ಲೇ ಒಬ್ರು ತೆಳಗ್ ನಮ್ಮ ರೈತರು ಎಪ್ಪತ್ತು ಎಕರೆ ಮಾಡ್ಕೊಂಡಾರ ಸರ್. ಎಪ್ಪತ್ತು ಎಕರೆಗೆ ಐವತ್ತು ಎಕರೆ ತೊಗರಿ ಹಚ್ಚಿ ಬಿತ್ತ್ಯಾರಿ ಸರ್. ಅವ್ರದ್ದು ಏನಿಲ್ಲ ಅಂದ್ರೆ ಈ ವರ್ಷ ಒಂದ್ ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರು ಲಕ್ಷ ರೂಪಾಯಿ ತೊಗರಿ ಆಗ್ಬೇಕ್ರಿ ಸರ್.
ಓಕೆ.
ಮತ್ತೊಂದ ಇಪ್ಪತ್ತೈದು ಎಕರೆ ಕಡ್ಲಿಗೆ ಬಿತ್ತಾರಿ, ಇಪ್ಪತ್ತು ಎಕರೆಗೆ ಅಟ್ಟ ವಿಶೇಷ ಸಿಕ್ತ್ರಿ, ಐದು ಎಕರೆ ಗೊಬ್ಬರ ಹಾಕಿ ಬಿತ್ತಾರಿ. ಆ ಗೊಬ್ಬರ ಹಾಕಿದಕ್ಕ ಇದಕ್ಕ ನೋಡಿದ್ರೆ ನಮ್ಮ ಕಡ್ಲಿ ಗೌಡ್ರ ಅದ ಉಪಯೋಗ ಇಲ್ರಿ ಆಗ ಐದು ಎಕರೆ.
ಅಂದ್ರೆ ಡಿಫ್ರೆನ್ಸ್ ಅದ, ಹೊಲ್ದಾಗ ಡಿಫ್ರೆನ್ಸ್ ಅದ,
ಹಾ ಡಿಫ್ರೆನ್ಸ್ ನೆಲ ಮೆತ್ತಗ್ರಿ, ಕಡ್ಲಿ ಎಲಿ ಅಡ್ಡಾಗಲ್ರಿ, ಕಡ್ಲಿ ಫಲ ಫಲ ರೀ, ಬಾ ಉತ್ಸಾಹ ಐತ್ರಿ ಕಡ್ಲಿ. ಏನ್ ಮಾಡ್ತೀರಿ ಗೊತ್ತಿಲ್ರಿ. ಅವ್ರ ಆಜು ಬಾಜು ರೈತರ ಸುಖ ಇದು ಪ್ರಾಡಕ್ಟ್ ನಮಗೂ ತರಿಸ್ಕೊಡ್ರಿ, ಇದು ಎಲ್ಲಿ ಸಿಗ್ತದ ಗೊತ್ತಿಲ್ಲ, ನಮಗೂ ತರಿಸ್ಕೊಡ್ರಿ.
ಇಷ್ಟು ರಿಸ್ಪಾನ್ಸ್ ಅದ ರೀ.
ಹಾ ಹಾ
ಸೊ ಎಲ್ಲಾರು ಏನ್ ರೈತರು ಉಪಯೋಗ ಮಾಡಿರಲ್ಲ, ಅವರು ರಾಸಾಯನಿಕ ಗೊಬ್ಬರ ಯಾವ್ದು ಪ್ರಕಾರ ಯೂಸ್ ಮಾಡಿಲ್ರಿ,
ಏ ಇಲ್ಲ ಇಲ್ರಿ, ಇದು ಸಿಗ್ಲಾರ್ಕ ಸರ್ ರಾಸಾಯನಿಕ ಯೂಸ್ ಮಾಡ್ಯಾರ ಕರೆ, ಅದ್ ರಾಸಾಯನಿಕ ಹಚ್ಚಿದ್ದು ಹಾಕಿದ್ದು ಇದು ಹಚ್ಚಿದ್ದು ಬಾ ಫರಕ್ ಐತ್ರಿ ಸರ್ ಅವ್ರು.
ರೈಟ್? ಅವ್ರು ಏನ್ ಮಾಡ್ಯಾರ, ಔಷಧ ಕಡಿಮೆ ಬಿತ್ತು, ಅದಕ್ಕಾಗಿ ಸ್ವಲ್ಪ ಏನ್ ಮಾಡ್ಯಾರ, ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ಯಾರ, ಮತ್ತ ಉಳ್ಕಿದ್ ನಮ್ದು ಔಷಧ ಉಪಯೋಗ ಮಾಡ್ಯಾರ, ಅಲ್ಲೇನ್ ಡಿಫ್ರೆನ್ಸ್ ಅದ. ಸೊ ಈ ರೀತಿ ಪ್ರತಿಯೊಬ್ಬ ರೈತರಿಗೆ ಈ ಪ್ರಾಡಕ್ಟ್ ಬಗ್ಗೆ VIVAA KISAN ಗ್ರೋತ್ ಏನ್ ಪ್ರಾಡಕ್ಟ್ ಅದಲ್ಲ my dear friends, ಪ್ರತಿಯೊಂದು ಬೆಳೆಗೆ ಯೂಸ್ ಆಗುವಂತ ಒಂದೇ ಔಷಧ ಅದ. ರಾಸಾಯನಿಕ ಗೊಬ್ಬರ ಹಾಕಲಾರದೆ ಬೆಳಿ ಬರುದು ಪ್ರತಿಯೊಬ್ಬರದ ಮೈಂಡ್ಸೆಟ್ ಇರ್ತದ ರೈತರದು. ನಾವು ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅಂದ್ರೆ ಬೆಳಿ ಬರಂಗಿಲ್ಲ, ಈ ರೀತಿ ಮೈಂಡ್ಸೆಟ್ ಇತ್ತು.
ಹಾ ಹಾ ಬರ
ಬಟ್ ಗೌಡ್ರು ಒಂದ್ ಸರ್ತಿ ಧೈರ್ಯ ಮಾಡಿ ಈ ಪ್ರಾಡಕ್ಟ್ ಒನ್ ಏನ್ ಆಗ್ತಿದ ಆಗ್ಲಿ ಅಂತ ಉಪಯೋಗ ಮಾಡಿದ್ಮೇಲೆ ಎಲ್ಲರೂ ಜನ ಈ ಪ್ರಾಡಕ್ಟ್ ನ ಈ ಊರಲ್ಲಿ ಎಲ್ಲರೂ ಉಪಯೋಗ ಮಾಡ್ಲಿಕ್ಕತ್ತಾರ. ಇವ್ರ ಕಡೆಯಿಂದ ಬಹಳಷ್ಟು ಜನ ಪ್ರಾಡಕ್ಟ್ ನೂರು ಬಾಟಲ್ ಆಲ್ರೆಡಿ ಅವರು ರೈತರಿಗೆ ಕೊಟ್ಟಾರ. ಸೊ ಬಹಳಷ್ಟು ರೈತರು ಉಪಯೋಗ ಮಾಡ್ತಾ ಇದಾರೆ. ಖರ್ಚು ಬಹಳ ಕಡಿಮೆ my dear friends, ಇಳುವರಿ ಬಹಳ ಜಾಸ್ತಿ. ಇಂಥದ್ದು ಒಂದು ಅದ್ಭುತ ಮಿರಾಕಲ್ ರಿಸಲ್ಟ್. ಈ ಇದೇ ಇದೇ ಪ್ರಕಾರ ತೊಗರಿ ನಿಮ್ಮ ಊರಲ್ಲಿ ಯಾವ್ದು ಐತ್ರಿ?
ಇಲ್ಲಿ ಇದಕ್ರಿ ಸರ್ ನಾ ಗೊಬ್ಬರ ಹಾಕಿದ್ನಂದ್ರ ಹತ್ತು ಸಾವಿರ ರೂಪಾಯಿ ಗೊಬ್ಬರ ಹತ್ತೈತ್ರಿ. ಒಂದ್ VIVAA KISAN ಬೋಟಲ್ ಎಂಟು ಪ್ಯಾಕೆಟ್ ಹಚ್ಚಿನ್ರಿ ಸರ್ ನಾ ಬೀಜೋಪಚಾರ.
ಹಾ
ಎಲ್ಲ ಕೂಡ ಒಂದು ಬಾಟಲ್ ಅಟ್ಟ ಖರ್ಚು ಸರ್. ನನಗೆ ಇದಕ್ಕೆ ಗೊಬ್ಬರ ಹಾಕಿದ್ರೆ ಹದಿನೈದು ಸಾವಿರ ರೂಪಾಯಿ ಗೊಬ್ಬರ ಹಾಕ್ತೀವಿ ಸರ್.
ನೋಡ್ರಿ, ಒಂದ್ ಬಾಟಲ್ ಖರ್ಚ ಓನ್ಲಿ ಮರಿ ಮಾತ್ರ ಹದಿನೈದು ಸಾವಿರ ರೂಪಾಯಿ ಡೈರೆಕ್ಟ್ ಉಳಿತಾಯ, ರೈಟ್? ಅದಕ್ಕಾಗಿ ಇಳುವರಿ ಜಾಸ್ತಿ ಬರ್ತಾ ಇದೆ. ಸೊ ಯಾರು ರೈತರು ಇರ್ಬೋದು, ನಮ್ಮ ಕಂಪ್ನಿದ ಒಂದು ವಿಷನ್ ವಿಜನ್ ಮಿಷನ್ ಚಾಲೂ ಅದ, ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ. ಸೊ ಡಿಯರ್ ಫ್ರೆಂಡ್ಸ್, ಇದು VIVAA KISAN ಗ್ರೋತ್ ಎಂದ ಔಷಧದಲ್ಲ, ಒಂದೇ ಸರ್ತಿ ನೀವು ಕೂಡ ವಿಶ್ವಾಸಲೇ ನಿಮ್ಮ ಹೊಲದಲ್ಲಿ ಉಪಯೋಗ ಮಾಡಿ ನೋಡ್ರಿ, ನಿಮ್ಗೆ ಏನ್ ರಿಸಲ್ಟ್ ಬರ್ತದಲ್ಲ ನಾವು ಹೇಳೋದು ಬೇಡ, ಆ ರೀತಿ ಮಿರಾಕಲ್ ರಿಸಲ್ಟ್ ಪ್ರಾಡಕ್ಟ್ ಅದ ಅದ. ಸೊ ನಮ್ಮ ವಿಷಯ ಏನಪ್ಪಾ ಅಂದ್ರೆ ರೈತರ ಖರ್ಚು ಕಡಿಮೆ ಆಗ್ಬೇಕು, ಇಳುವರಿ ಜಾಸ್ತಿ ಆಗ್ಬೇಕು, ರೈಟ್? ಸೊ ಇದು ನಮ್ಮ ಕಂಪ್ನಿದ ವಿಜನ್ ಮಿಷನ್ ಅದ. ಸೊ ಡಿಯರ್ ಫ್ರೆಂಡ್ಸ್, ಬನ್ನಿ ಮಿಷನ್ಗೆ ಎಲ್ಲರಿಗೂ ಸಾಥ್ ಕೊಡ್ರಿ. ಇದೇ ರೀತಿ ಗೌಡ್ರು ಯಾವ ರೀತಿ ಸ್ವಂತಾಗಿ ಹೊಲದಲ್ಲಿ ಉಪಯೋಗ ಮಾಡಿ ಅದೇ ನೋಡಿ ಬಹಳಷ್ಟು ರೈತರು ಈ ಪ್ರಾಡಕ್ಟ್ ಅನ್ನು ಉಪಯೋಗ ಮಾಡ್ಲಿಕ್ಕತ್ತಾರ. ನೆಕ್ಸ್ಟ್ ವರ್ಷ ರೈತರು ಈ ರೀತಿ ಕ್ರೇಜ್ ಅದಲ್ಲ, ಸೊ ಎಲ್ಲರೂ ಪ್ರತಿಯೊಬ್ಬ ವ್ಯಕ್ತಿ ವಿದೌಟ್ ರಾಸಾಯನಿಕ ಗೊಬ್ಬರ ಎಲ್ಲರೂ ಬಂದ್ ಮಾಡಿ VIVAA KISAN ಗ್ರೋತ್ ಔಷಧನ ಉಪಯೋಗ ಮಾಡ್ಲಿಕ್ಕತ್ತಾರ. ನೆಕ್ಸ್ಟ್ ವರ್ಷ ನನಗೆ ಇಷ್ಟ ಎಣ್ಣೆ ಬೇಕು, ಅಷ್ಟು ಎಣ್ಣೆ ಬೇಕು, ಆಲ್ರೆಡಿ ಮುಂಚಿತವಾಗಿ ಆರ್ಡರ್ ಕೊಟ್ಟಾರ. ಸೊ ಈ ರೀತಿ ಎಲ್ಲರೂ ಕೂಡಿ ಈ ವಿಜನ್ ಮಿಷನ್ಗೆ ಸಾಥ್ ಕೊಡ್ರಿ, VIVAA KISAN ಗ್ರೋತ್ ಔಷಧ ಉಪಯೋಗ ಮಾಡ್ರಿ. So thank you so much.
Sir ನಾ ಈ ರಾಜು ನಿಕಿಮ್ ಸರ್ದ ಫೋನ್ ನಂಬರ್ ಗೊತ್ತ ಏನು ಗೊತ್ತಿಲ್ಲ ರೀ.
Jai Hind. ಹಾ
ಯೂಟ್ಯೂಬ್ನಾಗ ಸರ್ಚ್ ಮಾಡೀನಿ, ಹಚ್ಚಂಗೆ ಹಚ್ಚಿನ್ರಿ ಅವ್ರಿಗೆ. ಸರ ಹಿಂಗಿಂದ ಹಿಂಗೆ ಬೇಕಾಯ್ತು ನಮ್ಗೆ ತಂದೆ. ಅವ್ರ ಮುಖ ನಾ ನೋಡಿದಿಲ್ಲ, ನನ್ನ ಮುಖ ಅವ್ರು ನೋಡಿದಿಲ್ಲ. ಅವ್ರಿಗೆ ಫೋನ್ಪೇ ಮಾಡಿದ್ನಿ, ಔಷಧ ತಂದು ಕೊಟ್ರಿ. ಮತ್ತು ಇದ್ರದಿಂದ ಈ ಈ ವರ್ಷ ರೀ ನಾ ಫಸ್ಟಿಗೆ ಮೂರು ವರ್ಷ ಹಚ್ಚಕ್ಕೆ ಒಬ್ಬ ಉಪಯೋಗಿಸ್ತಿದ್ದೀನಿ ರೀ. ಈಗ ನನ್ನಿಂದ ಈಗ ತಿಕೋಟದಾಗ ಏನಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಮಂದಿ ರೈತರು ಉಪಯೋಗಿಸ್ಲಾತ್ತಾರ ರೀ. ಮುಂದಿನ ಸಲ ಜನಸಂಖ್ಯೆ ಅಂದ್ರು ಒಂದು ನನ್ನ ಟಾರ್ಗೆಟ್ ಅಂದ್ರು ಒಂದು ತೀನ್ಶೆ ಲೀಟ್ರ್ ಮುಂದೆ ಹೋಗ್ಬೋದು ಅಂತ ನಂದು ಟಾರ್ಗೆಟ್ ಐತ್ರಿ ಸರ್.
ಹಂಡ್ರೆಡ್ ಪರ್ಸೆಂಟ್. ಸೊ ನೋಡ್ರಿ, ನಂಬಿಕೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರ್ತದ. ಯೂಟ್ಯೂಬ್ ಅಲ್ಲಿ ಪರಿಚಯ, ರೈಟ್? ಅವರು ನನ್ನ ಮುಖ ನೋಡಿಲ್ಲ, ನಾನು ಅವ್ರ ಮುಖ ನೋಡಿಲ್ಲ, ಬಟ್ ಅವರು ಧೈರ್ಯ ನನ್ನ ಕಡೆ ಫೋನ್ ಪೇ ಮಾಡಿ ನಮ್ಮ ಕಡೆಯಿಂದ ಔಷಧ ಅವರು ತಗೊಂಡಿದ್ರು. ನಾವು ವಿಶ್ವಾಸಲೆ ಸರಿಗೆ ಔಷಧ ಕೊಟ್ಟಿವಿ. ಯಾಕಂದ್ರ VIVAA KISAN ಗ್ರೋತ್ ಮೇಲೆ ನಮಗೆ ಬಹಳಷ್ಟು ನಂಬಿಕೆ ಅದ. ಆ ಔಷಧದಿಂದ ನಾವು ಇಷ್ಟೆಲ್ಲ ರೈತರಿಗೆ ಟೋಟಲ್ ಎಂಟರ್ ಇಂಡಿಯಾದಲ್ಲಿ ಇಪ್ಪತ್ತು ರಾಜ್ಯದಲ್ಲಿ ಈ ಔಷಧ ಹೋಗ್ತಾ ಇದೆ. ಸೊ ರೈತರು ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಕಂಪ್ನಿದ ವಿಷನ್ ಅದ, ಮಿಷನ್ ಅದ, ರೈಟ್? ಸೊ ಗೌಡ್ರು ಯಾವ ರೀತಿ ಒಂದು ವಿಶ್ವಾಸಲೆ ಪ್ರಾಡಕ್ಟ್ ಉಪಯೋಗ ಮಾಡ್ಯಾರಲ್ಲ, ಸೊ ನೀವು ಕೂಡ ಒಂದೇ ಸರ್ತಿ ಈ ಔಷಧನ ಉಪಯೋಗ ಮಾಡಿ ನೋಡ್ರಿ. ಬಂದಂತ ರಿಸಲ್ಟ್ ಏನದಲ್ಲ ನಾವು ಹೇಳೋದು ಬೇಡ, ವಿಶ್ವಾಸ ಆಟೋಮೆಟಿಕ್, ನಂಬಿಕೆ ಆಟೋಮೆಟಿಕ್ ಜನರ ಕಡೆ ಸಪ್ಲೈ ಆಗ್ತದ. ಇದೇ ರೀತಿ ಎಲ್ಲರೂ ರೈತರು ಡೆವಲಪ್ಮೆಂಟ್ ಆಗಬೇಕು ಅಂತ ನಮ್ಮ ಉದ್ದೇಶ ಅದ. Thank you so much. Jai Hind, Jai Vimart. Thank you.
ಅಲ್ಲಿ.